ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್ ಒಂದು dry gobi recipe, palak dry gobi. ತುಂಬ ಚೆನ್ನಾಗಿರ್ತದೆ ಇದು. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿರ್ತದೆ. ಇನ್ನೇನು ಚಳಿಗಾಲ ಬಂತಲ್ವ, ಈ ಥರ ಒಂದು ರೆಸಿಪಿ ನೀವು ಮನೇಲಿ ಮಾಡಿಕೊಟ್ರೆ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಫ್ರೆಂಡ್ಸ್. ತುಂಬ ಬೊಂಬಟ್ಟಾಗಿರ್ತದೆ. ನೋ ನೋಡಿ ನೀವು ಮಾಡಿ ತಿಂದರೆ ಗೊತ್ತಾಗೋದು ಇದರದ್ದು ಟೇಸ್ಟ್ ಹೇಗಿರ್ತದೆ ಅಂತ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನು ಮೊದಲಿಗೆ ಒಂದು ಅರ್ಧ ಕಿಲೋ ಗೋಬಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಬಿಸಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ. ತುಂಬ ನೀರು ಬಾಯ್ಲ್ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ, ಆಮೇಲೆ ಒಂದು ಕಾಲು ಟೀ ಸ್ಪೂನು ಹಳದಿ ಪೌಡರ್ ಹಾಕಿ, ಅರಿಶಿನ ಪೌಡರ್ ಹಾಕಿ ಗೋಬಿಯನ್ನು ನಾನು ಬಿಸಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಬೇಯಿಸಲಿಕ್ಕಿಲ್ಲ, ತುಂಬ ಕುದಿಯುವ ನೀರಿಗೆ ಗೋಬಿಯನ್ನು ಹಾಕಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಬೇಕು. ಯಾಕೆಂದರೆ ಏನಾದರೂ ಹುಳ ಏನಾದರೂ ಇದ್ದರೆ ಅದು ಹೋಗ್ತದೆ, ಸತ್ತು ಹೋಗ್ತದೆ ಅಂತ ಹೇಳಿ ನಾವು ಹಾಗೆ ಮಾಡುವುದು ಅಷ್ಟೇ. ನಾನು ಬಿಸಿ ನೀರಿಗೆ ಗೋಬಿಯನ್ನು ಹಾಕಿಟ್ಟಿದ್ದೇನೆ. ಒಂದು ಐದು ನಿಮಿಷ ಹೀಗೆ ಬಿಡಬೇಕು ಆಯಿತಾ. ಅದು ಹಾಗೆ ಎಲ್ಲ ಚೆನ್ನಾಗಿ ಸ್ವಲ್ಪ ಬೆಂದ್ಕೊಳ್ತದೆ. ಹಾಗೆ ಮತ್ತೆ ಅದರಲ್ಲಿ ಏನಾದರೂ ಹುಳ ಇದ್ದರೆ ಅದು ಹೋಗ್ತದೆ. ಅದಕ್ಕೋಸ್ಕರ ನಾನು ಬಿಸಿ ನೀರಿಗೆ ಹಾಕಿಟ್ಕೊಂಡಿದ್ದೇನೆ. ನಮ್ಮ ಗೋಬಿ ಬಿಸಿ ನೀರಲ್ಲಿ ಇದೆ. ಈಗ ನಾವು ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ನೋಡಿ ಒಂದಿಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೇನೆ. ನೋಡಿ, ಇಷ್ಟೇ ತಗೊಂಡಿದ್ದೇನೆ, ಜಾಸ್ತಿ ತಗೊಳ್ಳಿಲ್ಲ, ಒಂದು ಐದಾರು ಎಲೆ ತಗೊಂಡಿದ್ದೇನೆ. ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಪಾಲಕ್ ಡ್ರೈ ಗೋಬಿ ಮಾಡೋದ್ರಿಂದ ನಾವು ಪಾಲಕ್ ಹಾಕಲೇಬೇಕಲ್ವ, ಹಾಗಾಗಿ ಪಾಲಕ್ ತಗೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೇನೆ, ಸ್ವಲ್ಪ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ವಾಟರ್ ಆ್ಯಡ್ ಮಾಡುವ. ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕಿ ಸಾಕಾಯ್ತಾ ವಾಟರ್. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಆಗಿದೆ ಈಗ ಪ ನಮ್ಮ ಪಾಲಕ್. ಇದನ್ನು ನಾವು ಒಂದು ಬೌಲಿಗೆ ಸೇರಿಸ್ಕೊಳ್ಳುವ ಒಂದು ಬೌಲಿಗೆ ಸೇರಿಸ್ಕೊಳ್ಳುವ. ಓಕೆ ಫ್ರೆಂಡ್ಸ್, ಇದಕ್ಕೆ ಎಲ್ಲ ಮಸಾಲೆಗಳನ್ನೆಲ್ಲ ಸೇರಿಸ್ಕೊಳ್ಬೇಕು ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಮೈದಾ ತಗೊಂಡಿದ್ದೇನೆ, ಒಂದು ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್ ತಗೊಂಡಿದ್ದೇನೆ. ಇಲ್ಲಿ ಗರಂ ಮಸಾಲ ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ, ಜೀರಾ ಪೌಡರ್ ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ. ಇದನ್ನೆಲ್ಲ ಹಾಕ್ಕೊಳ್ತೇನೆ. ಇಲ್ಲಿ ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೇನೆ ಫ್ರೆಂಡ್ಸ್, ಹಾಕ್ಕೊಳ್ಳುವ.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದ್ರಿಂದ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ ಫ್ರೆಂಡ್ಸ್, ಬಾಯಿಗೆ ಸಿಕ್ಕಿದಾಗ ತುಂಬ ಚೆನ್ನಾಗಿರ್ತದೆ. ಹಾಗೆ ಒಂದು ಟೇಬಲ್ ಸ್ಪೂನು ಚಿಲ್ಲಿ ಸಾಸ್ ಹಾಕಿ ರೆಡ್ ಚಿಲ್ಲಿ ಸಾಸ್ ಹಾಕ್ತೇವೆ ಹಾಕ್ತೇನೆ ಫ್ರೆಂಡ್ಸ್. ಹಾಗೆ ಒನ್ ಟೇಬಲ್ ಸ್ಪೂನು ವಿನೆಗರ್ ಹಾಕ್ಕೊಳ್ತೇನೆ ವಿನೆಗರ್ ಹಾಕ್ಕೊಳ್ತೇನೆ. ಹಾಗೆ ಫ್ರೆಂಡ್ಸ್ ಸ್ವಲ್ಪ ಬೇವಿನ ಸೊಪ್ಪು ಹಾಕ್ಕೊಳ್ತೇನೆ, ಕರಿಬೇವು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಸೇರಿಸ್ಕೊಳ್ಬೇಕಾಗ್ತದೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಳ್ಳುವ. ಇದು ತಿಕ್ಕಾಗಿ ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕಾಗ್ತದೆ. ನಾವು ಬಜ್ಜಿ ಎಲ್ಲ ಕರಿಯುವಾಗ ಹೇಗೆ ಮಾಡ್ಕೊಳ್ತೇವೋ ಹಾಗೆ. ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ. ಒಂದೇ ಸರಿ ನೀರು ಹಾಕಲಿಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕಿ ಆಯಿತಾ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತೇನೆ. ನೀವು ಎಷ್ಟು ಗೋಬಿ ತಗೊಂಡಿದ್ದೀರಾ ಅದರ ಮೇಲೆ ನೀವು ನಮ್ಮ ಪೌಡ್ರೆಲ್ಲ ಹಾಕ್ಕೊಳ್ಬೇಕಾಗ್ತದೆ. ನಾನು ತಗೊಂಡಿದ್ದು ಅರ್ಧ ಕೆ ಜಿ ಹತ್ತಿರ ತಗೊಂಡಿದ್ದೇನೆ, ಅರ್ಧ ಕೆ ಜಿಗಿಂತ ಕಡಿಮೆಯೇ ಇದೆ. ಅದಕ್ಕೋಸ್ಕರ ನಾನು ಇಷ್ಟೇ ಹಾಕ್ಕೊಂಡಿದ್ದು. ಮೈದಾ, ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರೆಲ್ಲ ಅದಕ್ಕೆ ತಕ್ಕ ಹಾಗೆ ಹಾಕ್ಕೊಂಡಿದ್ದೇನೆ. ನೀವು ಜಾಸ್ತಿ ತಗೊಂಡ್ರೆ ನೀವು ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಈ ಗೋಬಿಯನ್ನು ಚೆನ್ನಾಗಿ ನೀರೆಲ್ಲ ಬಸ್ಕೊಂಡು ಬಂದಿದ್ದೇನೆ. ನೀರಿರುವುದು ಬೇಡ, ನೀರು ಇರಲಿಕ್ಕಿಲ್ಲ, ಹೀಗೆ ಡ್ರೈ ಇರಬೇಕು. ಇದನ್ನು ಫ್ರೆಂಡ್ಸ್ ನಾವು ಹೀಗೆ ಮಾಡಿದಾಗ ಈ ಬ್ಯಾಟರ್ ಇದಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಬೇಕು ನೋಡಿ, ಹಿಡಿಬೇಕು ಹೀಗೆ ನೋಡಿ. ಇಷ್ಟು ಹದದಲ್ಲಿ ಮಾಡ್ಕೊಳ್ಬೇಕಾಗ್ತದೆ ಆಯಿತಾ. ನೋಡಿ ಈ ಹದದಲ್ಲಿ ಮಾಡ್ಕೊಳ್ಬೇಕು ನೋಡಿ, ಇಷ್ಟೇ ಇದ್ದರೆ ಸಾಕಾಯ್ತಾ. ನೋಡಿ ಹೀಗೆ ಹೀಗೆ ಮಾಡಿದರೆ ಚೆನ್ನಾಗಿ ಕೂತ್ಕೊಳ್ಬೇಕು. ಇದ್ರ ಮೇಲೆ ಇಷ್ಟು ಹದದಲ್ಲಿ ಮಾಡ್ಕೊಳ್ಬೇಕು. ನಾವೀಗ ನಮ್ಮ ಗೋಬಿಯನ್ನು ನಾವು ಆಯಿಲಲ್ಲಿ ಕರಿಬೇಕಾಗ್ತದೆ ಫ್ರೆಂಡ್ಸ್. ಈಗ ನಾನು ಆಯಿಲೆಲ್ಲ ರೆಡಿ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಈಗ ಆಯಿಲ್ ಹೀಟ್ ಆಗಿದೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ಹೀಟ್ ಆಯಿಲ್ ಹೀಟ್ ಆದಮೇಲೆ ನೀವು ನಮ್ಮ ಗೋಬಿಯನ್ನು ಹಾಕ್ಕೊಳ್ಳಿ. ನೋಡಿ ಹೀಗೆ ಇದನ್ನು ಹೀಗೆ ಡಿಪ್ ಮಾಡಿ ಹಾಕ್ಕೊಳ್ಳುವ. ಆದರೆ ಆಯಿಲ್ ಹೀಟ್ ಆದಮೇಲೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಇಲ್ಲಾಂದರೆ ಬಿಟ್ಕೊಳ್ತದೆ ಆಯಿತಾ. ಎಷ್ಟು ಹಿಡಿತದೆ ಅಷ್ಟು ಹಾಕ್ಕೊಳ್ಳಿ ಒಂದ್ಸರಿ. ಓಕೆ ಫ್ರೆಂಡ್ಸ್, ಒಂದು ಟ್ರಿಪ್ ಎಲ್ಲ ಹಾಕಿದ್ದೇನೆ. ಒಂದು ತ್ರೀ ಫೋರ್ ಮಿನಿಟ್ಸ್ ಹಾಗೆ ಕುಕ್ ಆಗಲಿ ಫ್ರೆಂಡ್ಸ್. ನೀವು ಸ್ಪೂನ್ ಹಾಕಲಿಕ್ಕೆ ಹೋಗಬೇಡಿ, ಹಾಗೆ ಬೆಂದ್ಕೊಳ್ತದೆ ಅದು. ಒಂದು ತ್ರೀ ಫೋರ್ ಮಿನಿಟ್ಸ್ ಆದಮೇಲೆ ನೀವು ಸ್ಪೂನ್ ಹಾಕಿ ಸ್ವಲ್ಪ ಟರ್ನ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಹೀಗೆ ಒಂದು ಫೋರ್ ನಿಮ್ ನಿಮಿಷ ಮೂ ನಾಲ್ಕು ನಿಮಿಷ ಆದಮೇಲೆ ಹೀಗೆ ಮಾಡಿ ಒಂದು ಸರಿ ಹೀಗೆ ಟರ್ನ್ ಮಾಡಿ ತನ್ನಷ್ಟಕ್ಕೆ ಬೆಂದ್ಕೊಳ್ತದೆ. ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ ಆದರೂ ಅದು ಬೇಯಬೇಕು ಫ್ರೆಂಡ್ಸ್ ಆಯಿತಾ. ಚೆನ್ನಾಗಿ ಡ್ರೈ ಆಗಬೇಕು.
ನೋಡಿ ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಗೊತ್ತುಂಟಾ? ಊಟಕ್ಕೂ ಚೆನ್ನಾಗಾಗ್ತದೆ, ಹಾಗೆ ಸಹ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ಊಟದಲ್ಲಿ ಕೂಡ ಸೈಡಿಗೆ ಸೈಡ್ ಡಿಶ್ ಆಗಿ ನಾವು ತಿನ್ಬೋದು. ಈ ರಸಮ್ಮು ಸಾಂಬಾರಿದ್ದರೆ ಚೆನ್ನಾಗಿರ್ತದೆ, ಸ್ಪೈಸಿ ಇರ್ತದಲ್ವ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ, ಚಿಕನ್ ಕಬಾಬ್ ಹಾಗೆ ಕಾಣ್ತಾ ಇದೆ ನೋಡಿ. ಒಂದು ತ್ರೀ ಫೋರ್ ಮಿನಿಟ್ಸ್ ನೀವು ಸ್ಪೂನೇ ಹಾಕಲಿಕ್ಕೆ ಹೋಗಬೇಡಿ, ಒಂದು ನಾಲ್ಕು ನಿಮಿಷ ಹಾಗೆ ಆಯಿಲಲ್ಲಿ ಅದಷ್ಟಕ್ಕೆ ಅದು ಬೆಂದ್ಕೊಳ್ಳಿ. ಆಮೇಲೆ ನೀವು ಸ್ಪೂನ್ ಹಾಕಿ ಸ್ವಲ್ಪ ಹೀಗೆ ಟರ್ನ್ ಮಾಡಿ, ಹೀಗೆ ಸ್ವಲ್ಪ ಹೀಗೆ ಟರ್ನ್ ಮಾಡಿದರೆ ಆಯಿತು ಅಷ್ಟೇ. ಆಗ ಅದು ಮೇಲೆ ಕೆಳಗೆ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ತದೆ. ಹೀಗೆ ಆ ಕಡೆ ಈ ಕಡೆ ಮೇಲೆ ಕೆಳಗೆ ಹೋಗ್ತದಲ್ವ, ಆಗ ಚೆನ್ನಾಗಿ ಬೆಂದ್ಕೊಳ್ತದೆ ಎರಡು ಕಡೆ. ಓಕೆ ಫ್ರೆಂಡ್ಸ್, ಇದಾಗಿದೆ, ಈಗ ಫ್ರೈ ಆಗಿದೆ, ಡ್ರೈ ಆಗಿದೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿರ್ತದೆ ಫ್ರೆಂಡ್ಸ್. ಈ ಚಳಿಗಾಲ ಮಳೆಗಾಲಕ್ಕೆಲ್ಲ ಈ ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಇದು ಮಳೆ ಇನ್ನೇನು ಚಳಿ ಬಂತಲ್ವಾ, ಈ ಚಳಿಗಾಲಕ್ಕೆಲ್ಲ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿ ಟೀ ಟೈಮಲ್ಲಿ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ ನೋಡಿ. ಎಷ್ಟು ಹೆಲ್ದಿಯಾಗಿ ನಾವು ಮನೆಯಲ್ಲೇ ಈ ಥರ ಎಲ್ಲ ಮಾಡಿಕೊ ಮಾಡಿ ತಿನ್ಬೋದು ನೋಡಿ. ಇದಾಗಿದೆ, ಇನ್ನೊಂದು ಟ್ರಿಪ್ ಹಾಕ್ತೇನೆ ನಾನು ಫ್ರೆಂಡ್ಸ್. ನೋಡಿ ಇದು ಕೂಡ ಆಗಿದೆ ನೋಡಿ, ಈಗ ಆಗಿದೆ. ಈಗ ಅದಕ್ಕೆ ನಾವು ಸ್ವಲ್ಪ ಹಸಿ ಹಸಿಮೆಣಸಿನ್ಕಾಯಿ ಹಾಕೊಳ್ತೇನೆ, ಒಂದು ನಾಲ್ಕೈದು. ಇದೆಲ್ಲ ಫ್ರೆಂಡ್ಸ್ ನಮಗೆ ಟೇಸ್ಟಿಗೆ, ನಾವು ತಿನ್ನುವಾಗ ನಮಗೆ ಸೈಡಲ್ಲಿ ತಗೊಂಡು ತಿಂತಾ ಇದ್ದರೆ ಚೆನ್ನಾಗಿರ್ತದೆ. ಕೆಲವರಿಗೆ ಸ್ಪೈಸ್ ಇಷ್ಟ ಆಗ್ತದಲ್ಲ, ಅಂಥವರು ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಬೋದು. ಸ್ವಲ್ಪ ಕರಿಬೇವು ಹಾಕೊಳ್ತೇನೆ, ಅದು ಫ್ರೈ ಆದಾಗ ಚೆನ್ನಾಗಿರ್ತದೆ ಜೊತೆಗೆ ತಿನ್ನಲಿಕ್ಕೆ. ಆಪ್ಷನಲ್, ಬೇಕಿದ್ರೆ ಹಾಕೊಳ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಎಲ್ಲ ಆಗಿದೆ, ರೆಡಿ ಆಗಿದೆ. ಇದು ತಗೊಳ್ತೇನೆ ಈಗ. ನೋಡಿ ಗೊತ್ತಾಗ್ತದೆ ಸ್ವಲ್ಪ ನಮಗೆ ಕ್ರಿಸ್ಪಿ ಆಗಿದ್ದು ಗೊತ್ತಾಗ್ತದೆ, ಆ ಟೈಮಲ್ಲಿ ತಗೊಂಡ್ರಾಯ್ತು. ಮತ್ತು ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ ನೋಡಿ. ಹಾಗೆ ಮತ್ತೆ ಆಯಿಲ್ ಸ್ವಲ್ಪ ಗುಳ್ಳೆ ಗುಳ್ಳೆ ಕಡಿಮೆ ಆಗ್ತದೆ, ಹಾಕಿದಾಗಕ್ಕಿಂತ ಹಾಕಿದಕ್ಕಿಂತ ಆಮೇಲೆ ಸ್ವಲ್ಪ ಕಡಿಮೆ ಗುಳ್ಳೆ ಬರ್ತದೆ, ಆಗ ಆಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿ, ನೀವು ಹೀಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರ್ತದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ಟವ್ ಆಫ್ ಮಾಡ್ತೇನೆ ಈಗ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ನನಗೆ ಹೇಗೆ ಬಂದಿದೆ ಅಂತ ಕಾಮೆಂಟಲ್ಲಿ ಹೇಳಿ. ಓಕೆ, ಸರ್ವ್ ಮಾಡೋಣ.